मम्मा के समान गुणमूर्ति और शक्ति स्वरूप स्थिति के लिए योग साधना। देही अभिमानी के ನ್ಯಾಚುರಲ್ गुण द्वारा निर्भयता की शक्ति से संपन्न। ದೇಹಿ ಅಭಿಮಾನಿ ಎನ್ನುವ ನ್ಯಾಚುರಲ್ ಗುಣ ತನ್ಮೂಲಕ ನಿರ್ಭಯತೆಯ ಶಕ್ತಿಯಿಂದ ಸಂಪನ್ನ. ಗುಣ ಯಾವುದು? ದೇಹಿ ಅಭಿಮಾನಿ. ಶಕ್ತಿ ಯಾವುದು? ನಿರ್ಭಯತೆ. ಮಮ್ಮಾನೆ ದೇಹಿ ಅಭಿಮಾನಿ ರಹನೆ ಕಾ ಬಹುತ್ ಗೆಹರಾ ಅಭ್ಯಾಸ ಕಿಯಾ. ಮಮ್ಮರವರು ದೇಹಿ ಅಭಿಮಾನಿಯಾಗಿರುವ ಬಹಳ ಆಳವಾದಂಥ ಅಭ್ಯಾಸವನ್ನು ಮಾಡಿದರು. ಮೈ ಆತ್ಮ ಅಜರ್ ಹೂಂ, ಅಮರ್ ಹೂಂ, ಅವಿನಾಶಿ ಹೂಂ. ಇಸಿ ಸ್ಮೃತಿ ನೆ ಮಮ್ಮ ಕೋ ನಿರ್ಭಯ ಬನಾ ದಿಯಾ. ನನ್ನಾತ್ಮ ಅಜರ, ನನ್ನಾತ್ಮ ಅಮರ, ನನ್ನಾತ್ಮ ಅವಿನಾಶಿ, ಈ ನೆನಪಿನಿಂದ ಮಮ್ಮರವರು ನಿರ್ಭಯ ಆದರು. ಈ ಸ್ಮೃತಿಯೇ ಮಮ್ಮರವರನ್ನು ನಿರ್ಭಯ ಮಾಡಿತು. ವೇ ಸದಾ ಶೇರಿಣಿ ಶಕ್ತಿ ಬನ್ಕರ್ ರಹಿ. ಮಮ್ಮ ಶೇರಿಣಿ ಶಕ್ತಿಯಾಗಿ ಇದ್ದರು. ನಯಾ ಜ್ಞಾನ್ और सत्ययुगी दुनिया के लिए नई धारणाओं के कारण लोगों ने अनेक प्रकार के विघ्न डाले, ವಿರೋಧ ಕಿಯಾ. ಅಂದರೆ ಹೊಸ ಜ್ಞಾನ ಮತ್ತು ಸತ್ಯಯುಗ ಹೊಸ ಜಗತ್ತಿಗೋಸ್ಕರ ಹೊಸ ಧಾರಣೆಯನ್ನು ಮಾಡುವ ಕಾರಣ ಜನರಲ್ಲಿ ಅನೇಕ ಪ್ರಕಾರದ ವಿಘ್ನ ಹಾಕ್ಲಿಕ್ಕೆ ಶುರು ಮಾಡಿದರು, ಜನ ವಿರೋಧ ಮಾಡಲಿಕ್ಕೆ ಶುರು ಮಾಡಿದರು. ಯಾಕೆಂದರೆ ಸತ್ಯಯುಗಕ್ಕೆ ಬೇಕಾಗುವಂಥ ಹೊಸ ಹೊಸ ಧಾರಣೆ ಹೇಳಿದರು ಬಾಬಾ. ಆ ಹೊಸ ಜ್ಞಾನ ಆಯಿತು, ಜನರ ವಿರೋಧ, ಜನರು ವಿಘ್ನ ಹಾಕಿದರು. ಮಮ್ಮನೆ ನಿರ್ಭಯ ಬನ್ಕರ್ ಉನ್ ಸಬ್ಕಾ ಸಾಮನಾ ಕಿಯಾ. ಮಮ್ಮರವರು ನಿರ್ಭಯವಾಗಿದ್ದುಕೊಂಡು ಶೇರಣಿಯ ತರಹ ಎಲ್ಲವನ್ನ ಎದುರಿಸಿದರು. ಕಭಿ ಕಿಸಿ ಸೆ ಭಯಭೀತ ನಹಿ ಹುಯಿ. ಎಂದಿಗೂ ಯಾರ ಜೊತೆಗೂ ಮಮ್ಮ ಭಯಭೀತಾಗಿಲ್ಲ. ಬಾಬಾ ಕೇತೆ ಬಚ್ಚೆ ಐಸಿ ನಿರ್ಭಯತಾ ಕಿ ಶಕ್ತಿ ಆಪ್ ಬಚ್ಚೆ ಬಿ ಧಾರಣ ಕರೋ. ಈಗ ಬಾಬಾ ಹೇಳ್ತಿದ್ದಾರೆ, ಮಮ್ಮರವರಂತೆ ಈ ರೀತಿ ನಿರ್ಭಯತೆಯ ಶಕ್ತಿಯನ್ನು ನೀವು ಮಕ್ಕಳು ಧಾರಣೆ ಮಾಡಿ. ದೇಹಿ ಅಭಿಮಾನಿ ರಹನೆ ಕಿ ನ್ಯಾಚುರಲ್ ನೇಚರ್ ಬನಾಲೋ. ದೇಹಿ ಅಭಿಮಾನಿಯಾಗುವ ನ್ಯಾಚುರಲ್ ನೇಚರನ್ನು ಮಾಡಿಕೊಳ್ಳಿ. ಬನ್ನಿ ಯೋಗಾಭ್ಯಾಸ.
ದೇಹಾಭಿಮಾನದಿಂದ ಭಿನ್ನನಾಗಿರುವ ನಾನು ಆತ್ಮಜ್ಯೋತಿ. ಆತ್ಮಜ್ಯೋತಿ ಅಚರ. ನಾನು ಆತ್ಮಜ್ಯೋತಿ ಅಮರ. ನಾನು ಆತ್ಮಜ್ಯೋತಿ ಅವಿನಾಶಿ, ಅಮರ ಜ್ಯೋತಿ, ಅವಿನಾಶಿಯಾದ ಜ್ಯೋತಿ, ಪ್ರಕಾಶಮಯ ಜ್ಯೋತಿ. ಆತ್ಮ ಬಿಂದು ಪ್ರಕಾಶ ಚೈತನ್ಯ ಶಕ್ತಿ. ಅವಿನಾಶಿಯಾದ ಆತ್ಮ, ನಿರ್ಭಯ ಆತ್ಮ. ಶಕ್ತಿ ಸ್ವರೂಪ. ಆತ್ಮ ಅಮರ ಜ್ಯೋತಿ. ನಾನಾತ್ಮ ಅವಿನಾಶಿ ಜ್ಯೋತಿ. ಮಮ್ಮಾರವರ ಸಮಾನ ಶಕ್ತಿ ಸ್ವರೂಪ. ನಾನಾತ್ಮ ನಿರ್ವಿಘ್ನ ಜ್ಯೋತಿ. ನಾನಾತ್ಮ ನಿರ್ಭಯ ಜ್ಯೋತಿ. ನಾನಾತ್ಮ ನಿರ್ಮಲ ಜ್ಯೋತಿ. ನಾನಾತ್ಮ ನಿರಹಂಕಾರಿ ಜ್ಯೋತಿ. ನಾನಾತ್ಮ ನಿರ್ವಿಕಾರಿ ಜ್ಯೋತಿ.
ನಾನಾತ್ಮ ಸತ್ಯ ಜ್ಯೋತಿ. ನಾನಾತ್ಮ ಶಕ್ತಿ ಸ್ವರೂಪ. ಸರ್ವಶಕ್ತಿವಂತ ತಂದೆಯ ಮಾಸ್ಟರ್ ಸರ್ವಶಕ್ತಿವಾನ್. ಸರ್ವಶಕ್ತಿವಂತ ತಂದೆಯಿಂದ ಸರ್ವಶಕ್ತಿಯ ಕಿರಣಗಳು ಆತ್ಮ ಜ್ಯೋತಿಗೆ ಹರಿದು ಬರುತ್ತಿದೆ. ನಾನು ಮಾಸ್ಟರ್ ಸರ್ವಶಕ್ತಿವಾನ್. ಮಮ್ಮಾರವರಂತೆ ನಾನಾತ್ಮ ಶೇರಿಣಿ ಶಕ್ತಿ ಸ್ವರೂಪ. ಸುತ್ತಮುತ್ತಲಿನ ವಾತಾವರಣದಲ್ಲಿ ನಿರ್ವಿಘ್ನತೆ. ಎಲ್ಲೆಡೆ ರುಹಾನಿಯತ್. ನನ್ನ ಆತ್ಮ ಶಕ್ತಿ ಸ್ವರೂಪ. ನಿರ್ವಿಘ್ನ ವಾತಾವರಣ. ಎಲ್ಲೆಡೆ ರುಹಾನಿಯತ್ತಿನ ವಾತಾವರಣ.